ನಾವ್ ಎಷ್ಟೋ ಸತಿ ನಾವ್ ಏನೇನೋ ಅನ್ಕೊಂಡಿರ್ತೀವಿ. ಕೆಲವು ಸತಿ ನಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟವನ್ನ ನೋಡಿದ್ರೆ ದೇವ್ರಿದಾನ, ನಾನು ಏನೇ ಕೇಳಿದ್ರು ದೇವ್ರು ಯಾಕೆ ಕೊಡಲ್ಲ, ನಾನು ಎಷ್ಟೊಂದು ಪ್ರಾರ್ಥನೆ ಮಾಡ್ತೀನಿ, ಎಷ್ಟೊಂದು ಪೂಜೆ ಮಾಡ್ತೀನಿ, ಆದ್ರೂ ನಾನು ಅನ್ಕೊಂಡಿದ್ದು ನನ್ನ ಜೀವನದಲ್ಲಿ ನಡೀತಾನೆ ಇಲ್ಲ. ಹೇಗೆ ದೇವ್ರನ್ನ ಪ್ರಾರ್ಥನೆ ಮಾಡ್ಬೇಕು, ನಮ್ಗೆ ಏನ್ ಬೇಕಾದ್ರೂ ದೇವ್ರು ಕೊಡ್ಬೇಕಾದ್ರೆ ನಾವು ಹೇಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡಿ, ನಿಮ್ಗೆ ಅನ್ಸುತ್ತಾ ಸ್ವರ್ಗ ನರ್ಕ ಅನ್ನೋದು ನಾವು ಸತ್ ಮೇಲಿದೆ ಅಂತ? ಖಂಡಿತವಾಗ್ಲೂ ಸುಳ್ಳು. ನೋಡಿ, ಆಚೆ ಸುಮ್ಮನೆ ಹೋಗಿ ಒಂದು ನೇಚರ್ ವಾಕ್ ಮಾಡಿ ಬನ್ನಿ. ಒಂದು ಚಿಕ್ಕ ಕಲ್ಲನ್ನು ಕೂಡ ದೇವರು ಎಷ್ಟು ಕ್ರಿಯೇಟಿವಿಟಿಯಲ್ಲಿ ಸೃಷ್ಟಿ ಮಾಡಿದಾನೆ. ಒಂದು ಹಕ್ಕಿ ಇದ್ದಾಗೆ ಇನ್ನೊಂದು ಹಕ್ಕಿ ಇಲ್ಲ. ಒಂದು ಹಕ್ಕಿಗೂ ಕೂಡ, ಒಂದು ಸಣ್ಣ ಪಕ್ಷಿಗೂ ಕೂಡ ಎಷ್ಟು ಬಣ್ಣ ತುಂಬಿದಾನೆ ಭಗವಂತ. ಆಕಾಶ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಬೆಳಗ್ಗೆ ಒಂದು ಬಣ್ಣ, ಮಧ್ಯಾಹ್ನ ಒಂದು ಬಣ್ಣ, ರಾತ್ರಿ ಒಂದು ಬಣ್ಣ. ಒಂದು ಮರ ಇದ್ದ ರೀತಿ ಇನ್ನೊಂದಿಲ್ಲ, ಒಂದು ಹಣ್ಣಿದ್ದ ರೀತಿ ಇನ್ನೊಂದು ಹಣ್ಣಿಲ್ಲ. ಅಷ್ಟೇ ಯಾಕೆ, ಒಂದು ಸೊಳ್ಳೆ ನಾನು ನೋಡಿದ್ರು ಕೂಡ ದೇವರು ಎಷ್ಟು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾನೆ. ಇರುವೆಗೂ ಕೂಡ ಅಷ್ಟೇ ಒಂದು ಅಟೆನ್ಷನ್ ಕೊಟ್ಟು ಭಗವಂತ ಸೃಷ್ಟಿ ಮಾಡಿದ್ದಾನೆ. ಅಂತಹ ಭಗವಂತ ಇದೆಲ್ಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥವನು ಮೇಲ್ಗಡೆ ನಾವು ಸತ್ ಮೇಲೆ ಸ್ವರ್ಗ ನರ್ಕ ಅಂತ ಇದೆಯಾ? ಇಲ್ಲ. ಆದ್ರೆ ನಮ್ಮ ಮನಸ್ಥಿತಿ ಇದೆಯಲ್ಲ, ಅದು ಸ್ವರ್ಗ ನರ್ಕವನ್ನ ಸೃಷ್ಟಿ ಮಾಡುತ್ತೆ. ನೋಡಿ, ಎಲ್ಲವನ್ನು ಕೊಟ್ಟಿದ್ದಾನೆ ನಮ್ಗೆ ಅಲ್ವಾ? ಎಷ್ಟೋ ಜನಕ್ಕೆ ಹುಟ್ಟುತ್ತಾನೆ ನ್ಯೂನ್ಯತೆ ಇರುತ್ತೆ, ಅಥವಾ ಎತ್ತಿ ಏನೋ ಒಂದು ಸಾಧನೆ ಮಾಡ್ಬೇಕು ಅಂದ್ರೂ ಮಾಡಕ್ಕಾಗ್ತಾ ಇರಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನಮ್ಗೆ ಎಲ್ಲವನ್ನು ಕೊಟ್ಟು ಕಳಿಸಿರ್ತಕ್ಕಂತಹ ಭಗವಂತನಲ್ಲಿ ನಾವ್ ಏನ್ ಕೇಳ್ಬೇಕು, ಅಥವಾ ಭಗವಂತನನ್ನ ಹೇಗೆ ಪ್ರಾರ್ಥನೆ ಮಾಡ್ಬೇಕು? ನೋಡಿ, ಈಗ ಒಂದು ಸಣ್ಣ ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ನಿಮ್ಮ ಮಗ್ ಮಗು ಆಯ್ತಾ, ಅದಕ್ಕೆ ದಿನ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿ ಆ ಮಗುನ ಸಾಕ್ತಾ ಇರ್ತೀರಾ. ಆ ಮಗುಗೆ ಒಳ್ಳೆ ಬಟ್ಟೆ ಕೊಟ್ಟಿರ್ತೀರಾ, ಒಳ್ಳೆ ವಿದ್ಯೆ ಕೊಟ್ಟಿರ್ತೀರಾ, ಒಳ್ಳೆ ಸಂಸ್ಕಾರ ಕೊಟ್ಟಿರ್ತೀರಾ, ಒಳ್ಳೆ ಶಾಲೆಗೆ ಸೇರ್ಸಿರ್ತೀರಾ. ನೀವು ಹೊಟ್ಟೆ ಬಟ್ಟೆ ಕಟ್ಟು ಕೂಡ ಆ ಮಗುಗೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ತಾ ಇರ್ತೀರಾ. ಆದ್ರೆ ಆ ಮಗು ಬಂದ್ಬಿಟ್ಟು ನಿಮ್ಗೆ ಸದಾ ಅಪ್ಪ ನಂಗೆ ಹಿಂಗಂದ್ರು, ಅಮ್ಮ ನನಗೆ ಹಿಂಗಂದ್ರು, ನನಗೆ ಶಾಲೆಲಿ ಅದಾಯ್ತು ಇದಾಯ್ತು ಅಂತ ಹೇಳಿ ದಿನಾ ಒಂದು ಕಂಪ್ಲೇಂಟ್ ಅನ್ನ ತಗೊಂಡ್ ಬಂದು ಆ ಮಗು ಸಂತೋಷವಾಗಿಲ್ಲ ಅಂದ್ರೆ ನಿಮ್ಗೆ ಏನನ್ಸತ್ತೆ? ಕೆಟ್ಟ ಕೋಪ ಬರುತ್ತಲ್ವಾ? ಆ ಮಗುಗೋಸ್ಕರ ನಾನು ಎಷ್ಟೆಲ್ಲ ಮಾಡ್ತಾ ಇದ್ದೀನಿ, ಆದ್ರೂ ಈ ಮಗು ಹಿಂಗ್ ಮಾಡುತ್ತಲ್ಲ, ಏನ್ ಮಾಡೋಣ ಈ ಮಗುಗೆ, ಯಾಕೆ ಹಿಂಗೆ ಭಗವಂತ ಹಿಂಗ್ ನನಗ್ ಮಾಡ್ದ, ನಾಳೆ ಮಗು ಏನಾದ್ರೂ ಸಾಧನೆ ಮಾಡುತ್ತಾ, ಅವ್ನ್ ಚೆನ್ನಾಗ್ ಓದ್ತಾನ ಅನ್ನೋ ಪ್ರಶ್ನೆ ಎಲ್ಲ ಕಾಡ್ತಾ ಹೋಗುತ್ತೆ. ಅಂಥದ್ರಲ್ಲಿ ಭಗವಂತ ಇದೆಲ್ಲವನ್ನು ನಮ್ಗೆ ಕೊಟ್ಟು ಕಳ್ಸಿರೋನು ಒಂದು ಒಳ್ಳೆ ಸಂಬಂಧಗಳನ್ನ ಕೊಟ್ಟಿದ್ದಾನೆ, ಒಳ್ಳೆ ಜೀವನ ಕೊಟ್ಟಿದ್ದಾನೆ, ಒಳ್ಳೆ ದೇಹ ಕೊಟ್ಟಿದ್ದಾನೆ, ಒಳ್ಳೆ ಬ್ಯೂಟಿ ಕೊಟ್ಟಿದ್ದಾನೆ, ಇದೆಲ್ಲವನ್ನು ಕೊಟ್ಟು ಒಳ್ಳೆ ಕೆಲಸ ಕೊಟ್ಟಿದ್ದಾನೆ. ಇದೆಲ್ಲವನ್ನು ಕೊಟ್ಟ ಭಗವಂತನಿಗೆ ನಾವು ಮತ್ತೆ ಹೋಗಿ ಬೇಡಬೇಕಾದ್ರೆ ಹೇಗೆ ಬೇಡ್ಬೇಕಪ್ಪ ಅಂತ ಹೇಳಿದ್ರೆ, ಗ್ಲೋರಿಫಿಕೇಶನ್ ಏನಪ್ಪಾ ಅಂತ ಹೇಳಿದ್ರೆ, ಭಗವಂತನನ್ನ ಮುಂದೆ ಹೋದ ತಕ್ಷಣ ಭಗವಂತನಿಗೆ thanks ಹೇಳಿ ಮೊದ್ಲು. ಏನಕ್ಕಂತ ಹೇಳಿದ್ರೆ, ಅಪ್ಪ ತಂದೆ, ನನಗೆ ಇಂತಹ ಒಂದು ಅದ್ಭುತವಾದ ಒಂದು ಜೀವನವನ್ನ ಕೊಟ್ಟಿದ್ಯಾ, ಅದ್ಭುತವಾದ ಸಂಬಂಧಗಳನ್ನ ಕೊಟ್ಟಿದ್ಯಾ, ನನ್ನ ತಂದೆ ತಾಯಿಗೆ ಆರೋಗ್ಯವನ್ನ ಕೊಟ್ಟಿದ್ಯಾ, ನನಗೆ ಹೆಂಡತಿ ಮಕ್ಕಳನ್ನ ಕೊಟ್ಟಿದ್ಯಾ, ನನಗೆ ಇರೋಕೆ ಮನೆ ಕೊಟ್ಟಿದ್ಯಾ, ನನಗೆ ಕೆಲಸ ಕೊಟ್ಟಿದ್ಯಾ, ಹೀಗೆ ಯಾವ್ಯಾವ ವಿಷಯಕ್ಕೆ ನೀವು thanks ಅನ್ನ ಹೇಳ್ತೀರಾ. ಎಷ್ಟೋ ಜನಕ್ಕೆ ನೋಡಿ, ನೀವು ಕುಡಿಯತಕ್ಕಂತಹ ನೀರು ಕನ್ಸಾಗಿರುತ್ತೆ, ಕುಡಿ ತಿಂತಕ್ಕಂಥ ಆಹಾರ ಕನ್ಸಾಗಿರುತ್ತೆ, ನೀವು ಹೋಗ್ತಾ ಇರೋ ಕೆಲಸ ಆಗಿರ್ಬೋದು, ಅಥವಾ ನಿಮ್ಮ ಮನೆ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವರ ಜೀವನದ ಕನ್ಸಾಗಿರುತ್ತೆ. ಒಬ್ಬರ ಕನ್ಸನ್ನ ನೀವು ಜೀವನ ನಡೆಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಭಗವಂತನಿಗೆ ಎಷ್ಟು thanks ಹೇಳಬೇಕು ಅಲ್ವಾ? ಒಂದೊಂದು ನಿಮಿಷ ಕೂಡ ನೋಡಿ ತುಂಬಾ ಅಮೂಲ್ಯವಾದದ್ದು. ನಾವು ದಿನ ಸಾವಿಗೆ ಹತ್ರ ಆಗ್ತಾ ಹೋಗ್ತೀವಿ ಹೊರತು ದೂರ ಆಗ್ತಾ ಹೋಗಲ್ಲ. ಹಾಗಾಗಿ ಇವತ್ತು ಕಳೆದ ದಿನ ನಾಳೆ ಬರಲ್ಲ. ಹಾಗಾಗಿ ಭಗವಂತನಿಗೆ ಮೊದಲನೇದಾಗಿ thanks ಅನ್ನ ಹೇಳ್ತಾ ಹೋಗಿ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ ಆತನ ಕೈಂಡ್ನೆಸ್. ಯಾಕಂತ ಹೇಳಿದ್ರೆ ಭಗವಂತನ ಕರುಣೆಯಿಂದನೇ ನಾವೆಲ್ಲ ಇರೋದು ಅಲ್ವಾ? ಆತ ಸೃಷ್ಟಿ ಮಾಡಿರೋ ಪ್ರಪಂಚದಲ್ಲೇ ನಾವಿರೋದು. ಏನಾದ್ರೂ ಒಂದು ದಿನ ಸೂರ್ಯ ಹುಟ್ಲಿಲ್ಲ ಅಂತ ಹೇಳಿದ್ರೆ, ಒಂದು ದಿನ ರಾತ್ರಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ನೋಡಿ, ಮಳೆ ಬರ್ಬೇಕಾಗಿರೋ ಟೈಮಲ್ಲಿ ಮಳೆ ಬರ್ಲಿಲ್ಲ ಅಂತ ಹೇಳಿದ್ರೆ ಇವತ್ತಿಗೂ ನಮಗೆ ನೀರಿನ ಹಾಹಾಕಾರ ಇದೆ ಅಲ್ವಾ? ಹಾಗಾಗಿ ಇದೆಲ್ಲವನ್ನು ಕೊಟ್ಟಿರ್ತಕ್ಕಂತಹ ಭಗವಂತನಿಗೆ ಮೊದಲು thanks ಹೇಳ್ತಾ ಹೋಗಿ. ಹಾಗಾಗಿ ಆತನ ಕೈಂಡ್ನೆಸ್ಸಿಗೆ thanks ಹೇಳ್ತಾ ಹೋಗಿ. ನೀವು ಯಾರೇ ನೋಡಿ, ನಿಮ್ಗೆ ಯಾರು ಗ್ರ್ಯಾಟಿಟ್ಯೂಡ್ ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಯಾರೋ ನೀವು ಹೇಳಿದ್ದನ್ನ, ಅಂದ್ರೆ ನೀವು ಯಾರೋ ನಿಮ್ಗೆ ನೀವೇನಾದ್ರು ಒಂದ್ ಸ್ವಲ್ಪ ಸಣ್ಣ ಸಹಾಯ ಮಾಡಿದ್ರು ನಿಮ್ಗೆ thanks ಅನ್ನ ಹೇಳ್ತಾ ಇದ್ದಾರೆ, ನಿಮ್ಗೆ ಗ್ರ್ಯಾಟಿಟ್ಯೂಡ್ ಅನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೂ ಮಾಡ್ಬೇಕು ಅಂತ ಅನ್ಸುತ್ತೆ. ಅಪ್ಪ ಅವ್ನು ಎಷ್ಟು ಕೃತಜ್ಞತೆ ಇಟ್ಕೋತಾನೆ, ಅವ್ನಿಗೆ ಏನಾದ್ರು ಸಹಾಯ ಮಾಡು ಮಾರಾಯ ಅಂತ ನಾವ್ ಎಷ್ಟೋ ಸತಿ ಅನ್ಕೋತೀವಿ ಅಲ್ವಾ? ಹಾಗೆ ಯಾವಾಗ ನಾವು ಭಗವಂತನಿಗೆ thanks ಹೇಳ್ತಾ ಹೋಗ್ತೀವೋ, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಕೇಳಿರ್ಬೋದು. The thumb rule of law of attraction ಏನಪ್ಪಾ ಅಂತ ಹೇಳಿದ್ರೆ ಶೋಯಿಂಗ್ ಗ್ರ್ಯಾಟಿಟ್ಯೂಡ್. ನಾವ್ ಯಾವ್ಯಾವ ವಿಷಯಕ್ಕೆ ನಾವು ನಮ್ಮ ಲೈಫಲ್ಲಿ ಥ್ಯಾಂಕ್ಫುಲ್ ಆಗಿದ್ದೀವೋ ಆ ವಿಷಯಕ್ಕೆಲ್ಲದಕ್ಕೂ thanks ಅನ್ನ ಹೇಳ್ತಾ ಹೋಗಿ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ ನೆಕ್ಸ್ಟು ಫರ್ಗಿವ್ನೆಸ್. ನಾವ್ ಎಷ್ಟೋ ಸತಿ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ತಪ್ಪು ಮಾಡ್ಬಿಟ್ಟಿರ್ತೀವಿ. ಅದೆಲ್ಲದಕ್ಕೂ ಭಗವಂತನಲ್ಲಿ ಕ್ಷಮೆ ಕೇಳಿ. ಯಾಕಂತ ಹೇಳಿದ್ರೆ ನಾ ಹೇಳ್ತಾ ಇರ್ತೀನಿ, ಇದು ಕಲಿಯುಗ, ನಾವ್ ಏನನ್ನ ಮಾಡ್ತೀವೋ ಅದು ವಾಪಸ್ ನಮಗ್ ಬಂದೇ ಬರುತ್ತೆ. ಹಾಗಾಗಿ ಭಗವಂತನಿಗೆ ನಾವ್ ಯಾವ್ದೋ ಗೊತ್ತಿದ್ದೋ ಗೊತ್ತಿಲ್ಲದೋ ಏನೋ ಒಂದು ತಪ್ಪನ್ನ ಮಾಡಿದೀವಿ ಅಂತ ಹೇಳಿದ್ರೆ ಅದಕ್ಕೆ ಮೊದಲನೇದಾಗಿ ಕ್ಷಮೆ ಯಾಚಿಸಿ. ಕೊನೆಗೆ ನಿಮ್ಗೆ ಏನು ಬೇಕೋ ಅದನ್ನ ಕೇಳ್ತಾ ಹೋಗಿ. ಯಾವತ್ತೂ ಅಷ್ಟೇ, ನಾವ್ ಯಾವಾಗ ನಮ್ಗೆ ಏನೋ ಒಂದು ಸಣ್ಣ ಕೊರತೆ ಇದ್ದೇ ಇರುತ್ತೆ, ಯಾವ ಮನುಷ್ಯನಿಗೆ ಕೊರತೆ ಇರಲ್ಲ ಹೇಳಿ ಅಲ್ವಾ? ಹಾಗಾಗಿ ಕೊನೆಗೆ ನಿಮ್ಗೆ ಏನ್ ಬೇಡಿಕೆ ಇರುತ್ತೆ ಅದನ್ನ ಭಗವಂತನಲ್ಲಿ ಬೇಡಿ. ಈ ಪ್ರೊಸೀಜರ್ ಅನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಭಗವಂತ ನಾವ್ ಏನನ್ನ ಕೇಳಿರ್ತೀವೋ ಅದನ್ನ ಕೊಡ್ತಾನೆ. ನಮ್ಮ ಜೀವನ ಅನ್ನೋದು ತುಂಬಾನೇ ಚೆನ್ನಾಗಿದೆ ನೋಡಿ. ನಾವು ಪ್ರಾಬ್ಲಮ್ ಅನ್ನ ಫೋಕಸ್ ಮಾಡ್ತಾ ಹೋದ್ರೆ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ನಮ್ಮ ಜೀವನದಲ್ಲಿ ಏನೇನು ಒಳ್ಳೇದಿದೆಯೋ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ನಮ್ಮ ಜೀವನವೂ ಕೂಡ ತುಂಬಾನೇ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಅನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.